ಬ್ರೋಕರ್ ಹೇಳಿ ಎಷ್ಟು ದಿವಸ ಆತು ಮಾರಾಯಿಗೆ. ಅಲ್ಲಿ ನೋಡಿದ್ರೆ ನಮ್ಮ ಅಕ್ಕ ನೋಡಿದ್ರೆ ಹಚ್ಚ ಹಲೆ ಅನ್ನಕತ್ತಾಳ. ಈ ಟೈಮ್ ಇಲ್ಲೇ ಅಡ್ಡಾಡ್ತಾನ ತಡಿ, ಇವತ್ತು ಹಿಡ್ದೇ ಬಿಡೋಣ ಅವನಿಗೆ. ಬಂದ ಬಿಟ್ಟ ನೋಡ. ಏ ಬಾಯ್ಲೆ ಬಾರೋ ಮಾರಾಯ, ನಮ್ಮ ಅಕ್ಕನ ಕಾಟ್ ಸಾಕಾಗೈತೆ ಬಾಯ್.
ಏನೋಪ್ಪ ಮರಿ ನಿಂದು ಕಿರಿಕಿರಿ ಯಾವಾಗ ನೋಡಿ ಕರಿತಿರ್ತಿಯಲ್ಲ, ಹೊಂಟಂಗ ಹೋಗಕ್ ಬಿಡಂಗಿಲ್ಲಲ್ಲ. ಬಂದ್ ತಡಿ ಬರಾಕತ್ತೀನಿ, ಪುರ್ಸತ್ತೆ ಇಲ್ಲ ನೋಡಿ ಯಾವಾಗ ನೋಡಿ ಹೈಕೊಂತ ನಂಗೆ ಬರಾಕತ್ತೀನಿ ತಡಿ. ಏ ಏನಪ್ಪಾ ಕೋದಂಡ ಹೊಂಟಂಗ ಕಿರಿಕಿರಿ ಮಾಡ್ತಿಲ್ಲ, ಹೋಗಕ್ಕೂ ಬಿಡಂಗಿಲ್ಲಲ್ಲ.
ಅಲ್ಲ ಮಯೂರ, ಅಲ್ಲೇ ಹಾವೇರಿಯಿಂದ ನಮ್ಮಕ್ಕ ನೋಡಿದ ದಿನ ಬೊಮ್ಮಟೆ ಹೊಡ್ಯಾಕತ್ಬಿಟ್ಟಾಳಪ್ಪ ನನ್ನ ಸಲುವಾಗಿ.
ಹಾ ಹಾ ಹಾ
ಏನ್ ನನ್ನ ಕೆಲಸ ಮಾಡ್ಕೊಡಂಗಿಲ್ಲ ನೀನು?
ಏ ಅಲ್ಲಿ ಒಬ್ಬಂಗೆ ಹೇಳೇನಿ, ನಿಂದ ಒಬ್ಬಂದೆ ಏನ ಇಲ್ಲಿದ್ದೆ. ಏ ನಾ ಹೋಗಕ್ಕೂ ಬಿಡಂಗಿಲ್ಲ ಹೇಳೇನು ಹಂಗೆ.
ಏ ಆದ್ರೂ ಮಯೂರ ಹೇಳ್ತೀನಿ, ನನ್ನ ಕೆಲಸ ಅಂದ್ರೆ ಬೇಜಾರು ಮಾಡ್ಕೊಂತೀವಿ ಬಿಡ ನೀನು.
ಹಾ ನಿಂದ ಒಬ್ಬಂದ ಏನು ಇದಲ್ಲ ಊರಾಗಿನ ಸೀಮೆ ಕೆಲಸ ದೊಡ್ಡದ.
ಅಲ್ಲಿ ಎಲ್ಲಾರು ಬೇಕು ನಿನಗೆ, ಏನ್ ನಾ ಬ್ಯಾಡ ಏನಪ್ಪ ನಿನಗೆ?
ಹ್ಮ್ ಎಲ್ಲಾರು ಫೋನ್ ಹಚ್ಚ ನನಗೆ ಜೀವ ತಿಂತಾರೆ, ಅದೇ ನೀವು ಕೋದಂಡ ನೀನ್ ಒಬ್ಬಂದ
ಅಲ್ಲೇ ದಿನ ನಮ್ಮ ಮನೆಗೆ ಅಡ್ಡಾಡ್ತಿದ್ವಿ, ಮತ್ತೆ ನೋಡಿ ಬಂದ ಮಾಡ್ಬೇಕಾಗತ್ತೆ. ಮತ್ತೆ ನೀವು ಅಡ್ಡಾಡಿದ್ರೆ ನಿನಗೆ ಹೇಳೋದು ಉಂಟದೆ ಊರಾಗ ಎಲ್ಲಿ ಕತ್ಲ ರಾತ್ರಿ ಈಗ ಅಡ್ಡಾಡಿದ್ದ ರೂಢಿ ತಗೊಂಡಿದ್ದೀರ.
ಹಂಗ ಶಕ್ಯಮ್ಮ. ಗೊತ್ತೈತಿಲ್ಲ ಮತ್ತ
ಇಲ್ಲ ಪಾಪ ಕೆಲಸ ಮಾಡ್ಕಡೆ.
ನಿನಗೆ ಮಾಡ್ದೆ ಇರ್ತೀನಿ ನೀನು. ನೀನು ಕೋದಂಡ, ನೀನು ಕೋದಂಡ.
ಲಘು ಮಾಡ್ಕೊಡ ಸ್ವಲ್ಪ.
ಹಾ ಪುಕ್ಷೇಟಿ ಕೆಲಸ ಇಂಥ ಭಾಳ ನೋಡಿ ನಾನು.
ಇಲ್ಲ ಇಲ್ಲ, ಕೊಡ್ತೇನೆ ತಗೋ, ಮಾಡ್ಕೊಡ.
ಆಯ್ತು ಆಯ್ತಪ್ಪ ಆಯ್ತು, ನಿನಗೆ ಬಿಡ್ತೀನಿ ನಿನ್ನನ್ನು. ನೀನೇ ಈ ಟಕ್ಕ ನೋಡು
ಮತ್ತೇನು ಬಿಟ್ಟಿಲ್ವು?
ಚಂದ ಕಾಣಾಕ್ತಿ ಬಿಡು. ಇಲ್ಲ ಸ್ವಲ್ಪ ಬಣ್ಣ ಹಚ್ಕೊಂಡಿದ್ದು ಇನ್ನೂ ಚಂದ ಕಾಣ್ತಿದ್ದಿ. ಅದ ತಸಿದ್ ಯಾವರ.
ಆಯ್ತು. ಏ ಉಪದ್ಯಾಪ್ಯ, ಏ ಮಾತ್ ಮಾತಿಗೆ ಮತ್ತೆ ರಸ್ತೆನೇ ಬಿಟ್ಟು ಬಿಡ್ತೀಯಲ್ಲ ಸೈಡಿಗೆ. ಏನ ನಮ್ಮ ಹುಡುಗ ಅಂತ ಹೇಳಿದ್ರೆ ನೀನು ಬ ಘನ ಮಾಡ ಕೊಡ್ತಾನ ಹುಡುಗ ಒಂದ. ಹೋಗಿ ನಡಿ, ನನ್ನ ಕೆಲಸ ನಡಿ ನಡಿ ನಡಿ, ನನ್ನ ಸ್ವಲ್ಪ ಲಘು ಕೆಲಸ ಮಾಡ.
ಓಕೆ ತಗೋ. ಓಕೆ ತಗೋ. ಆತ ತಗೋ.
ಇಷ್ಟು ಬಿಸಿ ಕಳ್ಸಿದ್ರೆ ಕೆಲಸ ಆಗ್ತಾವ, ಇಲ್ಲಾದ್ರೆ ಅವನ ಊರಾಗ ಎಲ್ಲಿ ಬೇಕಾದ್ರೆ ಅಡ್ಡಾಡ್ದವ.
ಹುಣ ತಗಡ್ ಪ್ಲಾಸ್ಟಿಕ್, ಹುಣ ತಗಡ್ ಪ್ಲಾಸ್ಟಿಕ್, ಹುಣ ತಗಡ್ ಪ್ಲಾಸ್ಟಿಕ್. मुझे मालूम नहीं हो, आगे जाओ, आगे आगे जाओ, आगे।
ಹುಣ ತಗಡ್ ಪ್ಲಾಸ್ಟಿಕ್, ಹುಣ ತಗಡ್ ಪ್ಲಾಸ್ಟಿಕ್.
ಒಂದು ವಾರ ಆತ್ ನೀವು ಹೇಳಿ ನೋಡು ನೋಡು, ಅಲ್ಲಿ ನಮ್ಮ ಅಕ್ಕ ನೋಡಿದ ಒಮ್ಮಳೆ ಹೊಡ್ಯಾಕತ್ತಾಳ. ಇವ ಮಾರಾಯ ನನ್ನ ಕೆಲಸನ ಮಾಡೋಲ್ಲ.
ಇಲ್ಲೇ ನಿಂತಾನ. ಈಗ ನಾ ಮತ್ತೆ ಕಂಡೇಗಂದ್ರೆ ನನಗೆ ಅವ ಕರೀತಾನ. ಸುಮ್ಮನೆ ಏನಿಲ್ಲ, ಅವನ್ನ ತಲೆ ಮೇಲೆ ಮುಖ ಮುಚ್ಕೊಂಡು ಹೊಂಟು ಬಿಡಂತಗು. ಬ್ಯಾಡಪ್ಪ, ಎಲ್ಲರ ಕರೆದಿದ್ದಾನ.
ಬಾರು, ಎಷ್ಟು ದಿವ್ಸ ನೋಡಾತೀನಿ, ಮಕ ಮುಚ್ಚು ನೋಟಿನ. ಬಾ ಬಾ, ಬಾಯ್ ಬಾಯ್ಲೆ ಬಾಯಿಲ್ಲೇ.
ಅಲ್ಲ ಮಗ, ನಾನು ಮುಖ ಮುಚ್ಕೊಂಡು ಹೊಂಟೆ ಗೊತ್ತಾಗಿಲ್ಲ ಅಂತ ನಾ ಮುಖ ಮುಚ್ಕೊಂಡು ಹೊಂಟಿದ್ದೆ. ಅಂತೂ ಮಗ ಕಂಡು ಹಿಡ್ದೇ ಬಿಟ್ಟ ನೋಡಿ. ಹೋಗಂದ್ ನಡಿ, ಇಲ್ಲ ಮತ್ತೆ ಅದಕ್ಕೂ ಬುಡ ಹೊಡಿತಾನ.
ಏಪ ಮಯೂರ, ಇದು ತೆಗಿ, ಇದನ್ನ ಹೇಳ್ತೀನಿ, ತೆಗಿ ಇದನ್ನ,
ಆ ಇದನ್ನ ಹಾಕೊಂಡ್ರು ಕಣ್ಣು ಹಿಡಿತಿಲ್ವೋ ಕುದಂಟ.
ತೆಗಿ ಇದನ್ನ, ತೆಗಿ ಇದನ್ನ ಇಲ್ಲಿ ಇಟ್ಕೋ.
ಹ್ಮ್.
ಅದು ನಿನಗೇನು ಹೇಳಿದೆ ಗುರ್ತೈತಿಲ್ಲ, ಆ ಮನಿದ ಅಡ್ರೆಸ್ ಹೇಳಂತ ಹೇಳಿದ್ದಿಲ್ಲ ನಿನಗೆ ನಾನು.
ನನಗೆ ನೀನು ಹಾಂ
ಮತ್ತೆ ಹೇಳಿದೇನಪ್ಪ, ಎಲ್ಲಿತ್ತು ಮರ ಮನಿ ಹೇಳು, ನೀ ಬರೋದು ಬೇಡ, ನಾವು ಅವ್ರು ಹೋಗ್ತೇವೆ ಇಲ್ಲಿ.
ಈಗ ಸ್ಟ್ರೇಟ್ ಹೋಗಿ ಬಲಕ್ ಹೊಳ,
ಹಾಂ, ಈ ಸೀದಾ ಬಲ್ಕ್ ಹೊಳ್ಬೇಕದಲ್ಲ, ಎಲ್ಲ ಹೇಳಿಟ್ಟಿಯಲ್ಲ.
ಅಲ್ಲಿ ಎಲ್ಲ ಹೇಳಿಟ್ಟೀನಿ. ಅಲ್ಲಿ ಹಳೆಯ ಕರಿಯಾಕತ್ತಾನ, ಓಕೆನಾ?
ಹಾಂ ಹಾಂ, ಆಯ್ತು ಆಯ್ತು.
ಹಾಂ,
ಒಂದು ಅಡ್ರೆಸ್ ಹೇಳಕ್ಕೆ ಎಷ್ಟು ಕಾಡ್ಸಿದ್ವು ಮಾರಾಯ ನೀನು.
ಮತ್ತೆ ಏನು ಕೊಡಂಗಿಲ್ಲಲ್ಲ, ಬಿಡಂಗಿಲ್ಲಲ್ಲ.
ನಡಿ ನಡಿ, ನಾ ಹಂಗ ತಗೋ ಎಲ್ಲ ಪುಕ್ಷಟ್ನಾಗ.
ಹಾಂ.
ಏ ಹೋಗಾಗ ನಡಿ, ಒಂದು ಅಡ್ರೆಸ್ ಹೇಳಕ್ಕೆ ಎಷ್ಟು ದಿವಸ ನೋಡಿ ಹೋಗಿ. ನಡಿ ನಡಿ ನಡಿ, ಈಗ ನಡಿ ನಡಿ ನಡಿ. ಕೆಲಸ ಆತ್ ನಡಿ, ನಂದು ಕೆಲಸ ಆದ್ಮೇಲೆ ನಿಮ್ದು ಯಾಕೆ. ಪಾಪ ಮೂಕ ಕಾಣ್ತೈತಿ, ಇದು ನನ್ನ ಅಡ್ರೆಸ್. ಪಾಪ ಮಾತಾಡಕ್ಕೆ ಬರಲ್ಲ ಕಾಣ್ತೈತಿ, ವಿಚಾರ ಮಾಡಂತೇಳಿ ಏನು ಅನ್ನೋದು.
ಪಾಪ ಮೂಗಿರ್ಬೇಕು ಕಾಣಿಸ್ತೈತಿ. ನಾನು ಹೋಗಿ ಹೋಗಿ ಚೀಟಿ ಇವ್ರ ಕೈಯಾಗ ಕೊಟ್ಟುಬಿಟ್ಟೆ. ಇರಲಿ ಪಾಪ, ಅವ್ರು ಹೆಂಗೆ ಹೇಳ್ತಾರೆ ಅದ್ರ ತಕ್ಕ ನಾನು ಹೇಳಿ ಅಡ್ರೆಸ್ ತಿಳ್ಕೊಂಡ್ರೆ ಸಾಕು. ಹಾಂ.
ಇವೇನ್ ತಲಿ ತಿನ್ನಾಕತ್ನಲ್ಲಿ ಮಾರಾಯ, ಮುಂಜಾನೆದ್ ಮುಂಜಾನೆದ್ದು. ಏಪಾ, ಯಾರು ಬೇಕಾಯ್ತು ನಿನಗ?
ಅರೇ, ನಿಮ್ಮ ಮಾತು ಬರ್ತೈತಿ?
ಹಾ, ಹೈ, ನಿಂಗೆ ಮಾತು ಬರ್ತೈತಿ ಮಾತಾಡಕ್ಕೆ?
ಏ, ಫಸ್ಟ್ ಕ್ಲಾಸ್ ಮಾತಾಡ್ತಾನ್ರಿ.
ಅಲ್ಲೂ ನೀನು ಬಂದು ಚೀಟಿ ತಂದು ಕೊಟ್ಟು ನೀ ಮೂಕ ತಿಳ್ಕೊಂಡು ನಾನು ಉ ಇ ಆ ಆ ಅನ್ನಾಗತ್ತೀನಿ. ಇದು ಅಡ್ರೆಸ್ಸು ನಂದಪ್ಪ, ನಿನಗೆ ಯಾರು ಬೇಕು?
ನಿಮ್ದು ರೀ? ರೇ ನಮ್ಮ ಮಾವ ಕೋದಂಡ ರಾಮ ಅವಂದ್ರಿದು.
ಆ? ಹ? ನೀ ಯಾರು?
ನಾನ್ರಿ ಅಕ್ಕಮ್ಮನ ಮಗ ಹಾವೇರಿ ಅವ.
ಲೇ ನಾನೇ ಲೇ ನಿಮ್ಮ ಮಾವ ಕೋದಂಡ.
ಮಾವ ನೀನೇ
ಲೇ.
ಮಾವ?
ಇಲ್ಲಿ ಅಲ್ಲಿ ನಿನಗೆ ಯಾವ ನೋಡಿದ್ ಗುರ್ತೈತೇನೆ?
ನಾ
ಈ ಮೂಗಿನ ಸುಮ್ಳ ಸೋರ್ಸ್ಕೊಂತ ಆ ಚೊಡನ ಹಾಕೋತಿದ್ದಿಲ್ಲ ನೀನ್ ನೆನ್ಪೈತೆ?
ಮಾವ ನೀ ಅವನ್ ಸಾವಿರ ಹೇಳ್ಬೇಡಪ್ಪ.
ಆ?
ನಾನು ನಿನ್ನ ಸಣ್ಣವಿದ್ದಾಗ ನೋಡಿದ್ನೆ, ನೀವು ಕೂದಲು ಇಷ್ಟು ಉದ್ದ ಇದ್ದಲ್ಲ ಮಾವ.
ಮತ್ತೆ ಅಲ್ಲ, ಅವಾಗಿಂದಕ್ಕೆ ಈ ಒಂದು ಒಂದೇ ಇಲ್ಲ.
ಹಾಂ ಹ್ಞೂ ನನಗೆ ಅವ್ವ ಅಕ್ಕಮ್ಮ ನಮ್ಮವ್ವ ಏನಂದ್ಲು ಅಂದ್ರೆ, ಹೋಗು ಹಾನಗಲ್ಲಿಗೆ, ನಿಮ್ಮ ಮಾವ ಇರ್ತಾನ, ಅವನ್ಗೂ ಎಲ್ಲ ಹೇಳಿನ ಫೋನ್ಯಾಗ, ಅವ್ನು ನಿನ್ಗೊಂದು ಏನಾರ ಕಾಣಿಸ್ತಾನ ಅಂತ ಹೇಳಿದ್ಲಪ್ಪ.
ಈಗ
ಅದಕ್ಕೆ ಮಾವ ನಿನ್ನ ಹುಡ್ಕೊಂತ ಹುಡ್ಕೊಂತ ಅಲ್ಲಿ ಮೊಡ್ಕದಪ್ಪ ಕೇಳಿದ್ನೆ, ಜಾಜಾರಿ ಜಾಜಾರಿ ಅಂದವ.
ಜಾಜಾರಿ.
ಜಾಜಾರಿ ಜಾಜಾರಿ ಅಂದ. ನೀ ಇಲ್ಲಿ ಯಾರೋ ಒಬ್ರು ನಿಂತಿದ್ ನೋಡಿ ಬಂದೆ ಮಾವ.
ಅಲ್ಲೇ ನಿಮ್ಮಕ್ಕ ಫೋನ್ದಾಗ ನನ್ನ ತಲೆ ತಿಂದಾಳಲ್ಲೇ ಹೇಳ್ತೀನಿ.
ಹ್ಞೂ ಮಾವ.
ಈ ಬಲಗಡಿದ್ದು ಒಂದಿಷ್ಟು ಅರ್ಧ ಸೌದೋಗೈತೆ ನೋಡು. ಏನ್ ಲೇಪ ಅದು ಮುಂಜಾನೆಯಿಂದ ಸಂಜೆ ಮಟ್ಟ ಹೇಳೋದು. ನನ್ನ ಮಗಗೆ ಒಂದಾರಿ ತೋರ್ಸು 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 ತೋರ್ಸು.
ಹೇಳ ಮಾಮ.
ಹಾ ಹೇಳಪ್ಪ.
ಅವು ಹೇಳಿದ್ಲು
ಹಾಂ
ಮಾಮಾಗ ಬೆಟ್ಟಾಗು ಎಲ್ಲ ಹೇಳೇನಿ ಅಂದ್ಲು ಮಾವ.
ಹ್ಞೂ ಹೀಗೆ ಬ್ಯಾಡಲೇ ನೋಡು, ನಿನ್ನ ಸಲುವಾಗಿ ಇಷ್ಟು ಕಷ್ಟ ಬಿಟ್ಟೆ ನಾನು.
ಹಾಂ
ಅದ್ರ ಬೇರೆ ನಿಮ್ಮವ್ವ ಫೋನಿನ ಕಾಲಾಗೆ ಇಲ್ಲೊಬ್ಬ ಹೇಳಿದ್ನಪ್ಪ, ಕಡಿ ಕಡೆಗೆ ಇದ್ದಿದ್ಲ ಮಗ ಮುಚ್ಕೊಂಡು ಅಡ್ಡಾಡಕತ್ತ ಮಗ.
ಹಾಂ ಹಾಂ ಹೌದಾ ಮಾವ?
ಆದ್ರೆ ಬಿಡ್ಲಿಲ್ಲಲೇ ನಾನು.
ಹಾಂ ಹಾಂ
ಕಡಿಗೆ ಆ ಮನಿ ಅಡ್ರೆಸ್ ಇಸುಗು ಕೇಳೇ ಕೈ ಬಿಟ್ಟೆ ನಾವಂಗೆ. ಇಲ್ಲಿ ನೋಡಿ, ಏನೋ ಪಟ್ಟಣದಾಗಿದ್ದು ಎಲ್ಲ ಕೆಟ್ಟ ಬಂದ್ಬಿಟ್ಟಿದ್ದಂತೆ.
ಹಾಂ ಮಾವ ದೋಸ್ತರು ಸರಿ ಸಿಕ್ಕಿಲ್ಲ,
ಈಗ ಊರಾಗ ಬಂದು ಸುಧಾರ್ಸ್ಕೊಂಡ್ಬಿಟ್ಟಿಯಂತೆ.
ಅದಕ್ಕೆ ಅವು ಹೇಳಿದ್ಲ ಮಾಮ ಕಡೆ ಹೋಗು ಎಲ್ಲ ಹೇಳೇನಿ.
ಹ್ಞೂ ಹ್ಞೂ ಹ್ಞೂ
ಮಾಮ ಯಾವಾಗ ಹೋಗು ನಮ್ಮ ಮಾವ?
ಈಗ ಹೋಗೋಣಲಿ, ಈಗ ಹೋಗಿ ನೋಡ್ಕೊಂಡು ಬರೋಣ.
ಹಾಂ ಮಾಮ ಮಾಮ ಚಲೋ ಐತನ ಮಾವ ಹುಡುಗಿ?
ಆ ಆ ಏನು ಲೇ ಮಗನ, ಹುಡುಗಿನ ನಾನು ನೋಡಿಲ್ಲ ಇನ್ನೂ.
ನೀನ ನೋಡಿಲ್ಲ ಮಾವ?
ನಡಿಲ್ಲ ಬಾ, ಮನಿ ಅಡ್ರೆಸ್ ಕೇಳೀನಿ, ಅವ್ರ ಮನಿಗೆ ಹೋಗೋನು ನೋಡ್ಕೊಂಡನು ಬಂದ್ಬಿಡೋನು.
ಮತ್ತೆ ಹೆಂಗ? ಹಾಂ ಹಾಂ
ಎಷ್ಟರೇ ನಾಚ್ಕೊಲಿಯಪ್ಪ ನಿಂದ. ಲಾ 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 ಲಾ. ನಡಿ ನಡಿ ಹೋಗಿ ಬಂದ್ಬಿಡೋಣಂತೆ. ಹಾಂ ನಡಿ ನಡಿ ಹೋಗೋಣ ನಡಿ.
ಇದು ಇದೇ ಮನೇಲಿ ಅವ ಹೇಳಿದ್ದೆ.
ಮಾವ. ಅಲ್ಲ ಮಾವ, ಬಲಕ್ಕ ಅಂತ ಹೇಳ್ಯಾರಂತಂದೆ.
ಹಾಂ,
ಬಲ ಅಂದ್ರೆ ಈ ಕಡೆ ಆಕತೆ ಮಾವ.
ಅಲ್ಲಲ್ಲೇ ಆ ಕಡೆಯಿಂದ ಬರ್ಬೇಕಾದ್ರೆ ಬಲ ಇದಾಗಂಗಿಲ್ಲನ,
ಓ, ಹಿಂಗೆ ಬರ್ತಾ ಬಲ ಇದು, ಹಿಂಗೆ ಹೊಂಟ್ರೆ ಬಲ ಇದು ಈ ಕಡೆಯಿಂದ.
ಬಲ ಇದಾಗಲ್ಲ. ನಾವು ಹಿಂಗೆ ಬಂದೇವಿ, ಈ ಬಲ ಇದು. ಅವ ಬಲಕ್ಕ ಫಸ್ಟ್ ಮನಿ ಅಂತ ಹೇಳ್ಯಾನವ, ಇದ ಮನಿನ ಅದ.
ಹಾಂ, ಕರೆಕ್ಟಾ ನೋಡ ಮಾವ ಇನ್ನೊಮ್ಮೆ.
ಹೌದು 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 ಹೌದು. ಏ ಬಾ ಅಲ್ಲಿಪ್ಪ, ನಾ ಕರ್ಕೊಂಡು ಹೋಗ್ಕೊಂಬಾ, ಈ ದೂರವ ನಾನು. ಬಾ, ಹ್ಞೂ ಬಾ ಬಾ.
ಅದು ಕರೆನ ಬಿಡ ಮಾವ. ಮಾವ ಹಿಂಗ
ಹ್ಞೂ ಇದ ಮನಿ ಬಾರ, ಬಾ.
ಬಲ.
ನೀ ಕರ್ಕೊಂಡು ನಿಂಗೊಂದು ದಾರಿ ಬೇಕು ಬೇಡ ನಿಂಗೆ?
ಹ್ಞೂ ಮಾವ,
ಸುಮ್ಮನೆ ನನ್ನ ಜೊತೆ ಬಾ, ನೀ ಬರೋದಷ್ಟು ಮಾಡ್ಲಿಪ್ಪ ನನ್ನ ಜೊತೆ. ಹಾಂ, ಇದ ಮನಿ ನೋಡಿ, ಇದ ಮನಿನ.
ಇದ ಮಾವ.
ಹೌದು, ಇದ ಮನಿನ.
ಮಾವ
ತಡಿಯ ತಡತನು.
ಮಾವರ
ಏ, ಅವ್ರಿಗೆ ಯಾಕೆ ಮಾವ ಅಂತೀಯ? ನಾ ಇಲ್ಲಿ ಮಾವ ಇದ್ದು ಹೊತ್ನಾಗ ಅವ್ರಿಗೆ ಯಾಕೆ ಮಾವ ಅಂತಿದ್ದಿ?
ಮುಂದಾಗವ ಮಾವ.
ಹೇ ಸುಮ್ ಆದ್ಮೇಲೆ ಅನ್ನುತ್ತಿತ್ತು. ಸಾಹೇಬ್ರೆ,
ಹಲೋ, ಬಂದೆ ಬಂದೆ ಬಂದೆ, ಬರ್ರಿ ಬರ್ರಿ ಬರ್ರಿ. ಯಾರು ನೀವು?
ನಾವು ಆ ಬ್ರೋಕರ್ ಕಳಿಸ್ಕೊಟ್ಟನ್ರಿಪ್ಪ ನಿಮ್ಮ ಮನೆಗೆ.
ಹೌದೌದಾ?
ಹಾಂ
ನಾವು ಭಾಳ ಆದ್ರಪ್ಪ ಕಾಯಾಕತ್ತು ನಿಮಗೆ.
ಹಾಂ,
ನೀವು ಭಾಳ ಲೇಟ್ ಮಾಡಿಬಿಟ್ರಿ. ಯಾಕೆ ಲೇಟ್ ಮಾಡಿದ್ರಿ?
ನಮಗೂ ಯಾವ ಏನೇನೋ ಕೆಲಸ ಬಂದ್ರಿಪ್ಪ, ಸ್ವಲ್ಪ ಬರೋದು ಲೇಟ್ ಆತ್ರಿಪ್ಪ.
ಹಾಂ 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 ಹಾಂ, ಹೌದಾ?
ಹಾಂ ಹಾಂ.
ಹಂಗಾರ ಹಿತ್ಲ ಕಡೆ ಹೋಗ್ರಿ.
ಅಣ್ಣಾರ ತಿಂದ ಮ್ಯಾಗ ಹೋಗ್ರಿ
ಏ ಸಮೀರ್ಲೆ, ಬರೀ ಯಾವಾಗ ನೋಡಿದ್ರು ತಿನ್ನು ತಿನ್ನೋದು ತಿನ್ನೋದು ಏನ್ಲಿ ಮಾರಾಯ, ತಿಂದು ತಿಂದು ಹಿಂಗಾಗಿದೆ. ಸುಮ್ಕೆ ಸ್ವಲ್ಪ ಸುಮ್ಮನೆ.
ಹಾಂ, ಹಿಂಗೆ ಮಾಡ್ರಿ ಹಂಗಾರ, ಒಳಗೆ ಬರ್ರಿ.
ಹಾಂ
ಹಾಂ, ಸ್ವಲ್ಪ ಮಾತುಕತೆ ಮುಗಿಸ್ಕೊಂಡು ಹಿತ್ಲ ಕಡೆ
ಹಾಂ ಹಾಂ, ಆಯ್ತ್ರಪ್ಪ ಆಯ್ತು. ಹಾಂ, ನಡಿಯ ನಡಿ ನಡಿ ನಡಿ, ಮೆಲ್ಕ ನಡಿ, ಮೆಲ್ಕ್ ನಡಿಯೇ, ಮೆಲ್ಕ್ ಚಪ್ಪಲಿ ಇಲ್ಲೇ ಬಿಡು.
ಹಿತ್ಲ ಕಡೆ ಬಂದಿದ್ರೆ ಚಲೋ ಇತ್ತನ್ರಿಪ್ಪ.
ಸರ. ನೆಕ್ಸ್ಟ್ ಪ್ರೋಗ್ರಾಮ್ ಅದ ನಾವು ತಿಂದ್ವಿ ಅಂದ್ರೆ.
ಬರೀ ತಿನ್ನೋದ ಮಾತಾಡ್ತೀಯಲ್ಲೋ ಮಾರಾಯ ನೀನು.
ಮತ್ತೇನಂತೀರಿ? ಎಷ್ಟು ಕೊಡ್ತೀರಿ? ಏನು ವ್ಯವಹಾರ ಏನು?
ಮಾವ ಎಷ್ಟು ತಗೊಂತೀರಿ ಅಂತ ವರದಕ್ಷಿಣೆ?
ಏನ್ಲಿ ನಿಂದು ಡಿಮಾಂಡ್ ಐತ್ಲಿ, ಡಿಮಾಂಡ್ ಐತಿ.
ಹ್ಞೂ ನಮ್ಮ ಮಾವ.
ನಾ ಎಲ್ಲ ಮಾತಾಡ್ತೇವೆ ಸುಮ್ಮನೆ ಅದಲ್ಲ.
ಮಾಮ ಸ್ವಲ್ಪ ಹೆಚ್ಚಿಗೆ.
ಮಾಡೋದ್ ತರ್ಲಿ, ಸ್ವಲ್ಪ ಉಳಿಬೇಕಲ್ಲ ನಮಗೂ ಏನ್ರೆ. ನಾ ಎಲ್ಲ ಮಾತಾಡ್ತೇನೆ ಸುಮ್ಕಿರ್ನಿ.
ಹ್ಞೂ ಕೋಟು ಪ್ಯಾಂಟ್
ಹ್ಞೂ ಎಲ್ಲಾನು ಕೊಡ್ಸ. ಮತ್ತೆ ಕಾಲಾಗ ಬೂಟು ಬೂಟ್ ತೊಗೊಂತೀವಿ, ಚಪ್ಪಲ್ ತೊಗೊಳೋಣ, ಬೂಟ ತೊಗೊಳೋಣ.
ಬೇಕಾ ಮಾವ? ಬೂಟ್ಸು ಅಂತಾನೆ ಮಾವ. ಹ್ಞೂ ಕೈಯಾಗ ಕೈಯಾಗ ಬ್ರಾಸ್ಲೆಟ್ ಬ್ರಾಸ್ಲೆಟ್, ಉಂಗ್ರ ಉಂಗ್ರ.
ಎಲ್ಲ ಅದು ಎಲ್ಲ ತಗೊಳ ಸುಮ್ಕಿರಿ. ನಾ ಅದೇನು ಸುಮ್ಕಿರ್ಲಿ, ನಾ ಅದೇನು ಸುಮ್ಕಿರಲ್ಲ, ನಾ ಎಲ್ಲ ಮಾತಾಡ್ತೀನಿ.
ಹಾಂ ಆಯ್ತು ಮಾವ.
ನೋಡ್ರಿಪ್ಪ, ನಮಗೆ ಈ ವರದಕ್ಷಿಣೆ ಪರದಕ್ಷಿಣೆ ಗಿರದಕ್ಷಿಣೆ ಏನೇನೇನೇನೋ ಬೇಡ, ನಮಗೆ ಕನ್ಯೆ ಕೊಟ್ರೆ ಸಾಕ್ರಿಪ್ಪ.
ಕನ್ಯಾ ಕನ್ಯೆ?
ಹ್ಞೂ ರೀ ಬಾ.
ಯಾಕನ್ನೆ? ನಂದ ಮದುವೆ ಆಗಿಲ್ಲ, ನೀವು ಎಲ್ಲಿಂದ ಕನ್ಯೆ ತೋರ್ಸನ್ಪ ನಿಮಗೆ ನಾವು? ನೀವು ಎಲ್ಲಿಂದ ಬಂದಿರಿ? ಯಾವ ಮಂಗ್ಯಾನ ಮಕ್ಕಳು ನೀವು ಅಂತ ನಾನು.
ಮಾವ
ನೀವು ಒಬ್ಬ ಮಂಗ್ಯಾನ ಮಗ, ಒಬ್ಬ ಮಂಗ್ಯಾನ ಮಗ. ಹಾಂ, ಎಲ್ಲಿಂದ ಬಂದಿರಿ ನೀವು?
ಮಾವ
ನನಗೆ ಏನು ಮಾತಾಡಕತ್ತಿ ನನಗೊಂದು ಅರ್ಥ ಆಗವಲ್ದು. ನಾವು ಆಕಳ ಐತಪ್ಪ ಅಂತೇಳಿ ಹಿಂದೆ ಅದನ್ನು ತೋರ್ಕೊಂಡು ಹೋಗೋನು. ಮತ್ತು ನಾವು ಬ್ರೋಕರ್ ನನ್ನ ಮಗ ಹೇಳಿದ್ದೆ ನಾನು, ಆಕಳ ಐತಪ್ಪ ಕೊಡೋದೈತಿ, ನಮಗೂ ಕಾಯಿಲೆ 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 ರಗಡಾಗೈತಿ, ಕೊಡೋಣಪ್ಪ ಅಂತೇಳಿ ನಾವು ವಿಚಾರ ಹೇಳಿದ್ದೆ. ನೀವು ಬಂದೀರಿ, ಕನ್ಯೆ ತೋರಿಸ್ರಿ, ಕನ್ಯೆ ಕೊಡ್ರಿ ಅಂತ. ಏನು ಹಕೀಕತಿ ನಿಮ್ಮದು?
ಮಾವ, ಏನ ಬೇರೆ ರಾಂಗ್ ಕಲೆಕ್ಟ್ ಆಗೈತಿ.
ಹಾ, ಮನಿ ಚೇಂಜ್ ಆಗೈತ್ಲಿ ಇದು.
ಹೇಳಿದೆ ಮಾವ ನಿನಗ ಬಲಕ್ಕ ಎಡಕ್ಕ ಅಂತೇಳಿ, ಲೇ ಕರೆಕ್ಟ್ ಐತಿ ಬಾರ್ಲೆ ಅಂದಿ. ಇವರು ಆಕಳ ತೋರ್ಸಾತಾರ ನಮ್ಗೆ, ಅದಕ್ಕೆ ಹಿತ್ಲಕ್ ಬರ್ರಿ ಹಿತ್ಲಕ್ ಬರ್ರಿ ಅನ್ನತ್ತಾರ.
ನನಗ ಗುರ್ತ ಆಗಿಲ್ಲಪ್ಪ ಇದು. ಇಟ್ಲಕ್ ಬರ್ರಿ, ಇದು ಆಕಳ ತೋರ್ಸಕ್ ಇವ್ರ ಕಡೆ ಆತರ, ಕನ್ಯೆ ನೋಡಕ್ ನಾವು ಬಂದೀವಿ.
ಮಾವ,
ಹಾ,
ಕಣ್ಣೇ ಇಲ್ಲ.
ಇಲ್ಲಿ ಯಾಕ ಸಂಕಟ ಮಾಡ್ಕೊಂತಿಲ್ಲ? ಏನಾಗಿಲ್ಲ ಇಲ್ಲಿ ಬ್ಯಾರೆ ಕಡೆ ಹುಡುಕ್ ಕೊಡ್ತಿಲ್ಲ ನಿನಗ, ನೀ ತಲೆ ಕೆಡ್ಸ್ಕೊಬೇಡ್ಲಿ. ನಿನ್ಗೊಂದ್ ದಾರಿ ತೋರ್ಸೋ ದಾರಿ ನಂದಲಿ.
ಅಂಕಲ್ ಅಂಕಲ್, ಕನ್ಯೆ ಇಲ್ರಿ ಅಂಕಲ್.
ಏ ವಾಸ ನನ್ನ ಮಗ, ಹಾಂ, ನಿನ್ನಷ್ಟು ವಯಸ್ಸದ ನನಗೆ ಆಗಿಲ್ಲ ನನಗೆ. ನಾನು ಹಾಂ ಇವ ಮಂಗ್ಯಾಕ ಇವ ಮುದಿಗೋಗಿ ನನ್ನ ಮಗ. ಯಾಕಚ್ಚ ಹೇಳ್ರಿಪ್ಪ, ಮ್ಯಾಲೆ ಹೇಳ್ರಿ, ಮ್ಯಾಲೆ ಹೇಳ್ರಿ.
ಸಾಕು
ಯಾವ ಅಂಕಲ್ ಅಂತಾನೋ ನೀನು ಮುದಿಗೋಗಿ ಹೇಳ್ರಿ. ಹಾಂ
ನಡಿ.
ಹೇಳ್ರಿ,
ಮಾವ
ನಮಗ ಆಗೈತಿ ಇಲ್ಲಿ.
ನಡಿಯ, ಮತ್ ನೋಡ ನಡಿಯ, ಬ್ಯಾರೆ ಮನೆ ಹುಡ್ಕನಂತ ನೀ ಯಾಕೆ?
ಹಾಂ,
ಮಾವ, ಕನ್ಯೆ ಇಲ್ಲ.
ಹಚ್ಚ ಗಂಟೆಯವ್ರು.
ನಡಿ ನಡಿ ನಡಿ, ನಾ ಎಲ್ಲ ಮಾಡ್ತೀನಿ ನಡಿಯೋ.
ಮಾವ, ಅಂಕಲ್, ಆಜು ಬಾಜು ಯಾರು ಇಲ್ರಿ ಕನ್ಯೆ ಅಂಕಲ್?
ಹಾಂ, ಯಾರು ಕನ್ಯೆ ಅಂತ ಕನ್ಯೆ. ಏ
ಅಂಕಲ್ ಯಾವ ಇಲ್ರಿ ಅಂಕಲ್?
ನೆಟ್ರ ನಡ್ನೆ ಒಬ್ಬ ಹಾಕಲ್ಲ ಅಂತ ಅಂಕಲ್, ಒಬ್ಬ ಮಂಗ್ಯ, ಒಬ್ಬ ಮುದಿಗೋಬೇ ನನ್ನ ನಡ್.
ಅಂಕಲ್,
ಏ ನಡ್ರಿ ಮತ್ತೆ.
ಹಾ ಅಂಕಲ್ ಸಿಟ್ಟು ಬರ್ತೈತೆ ಅವಂಗ.
ಏನ್ಪಾ ಅಳಿಯ, ಮತ್ತ ಅಲ್ಲಿ ಹೋಗಿ ಹೋಗಿ ಅಂಕಲ್ ಅಂಕಲ್ ಚಲೋ ಮಾಡ್ಸಿಟ್ ಬರಂಗಿಲ್ಲ ಅವಂಗ. ನಡ್ಲಿ ಹೋಗೋನು, ಡೋಣಿ ಹಿಡ್ಕೊಂಡ್ ಬಂದಾನವ.
ಬಂದ ಬಂದ ಮಾವ.